ಭಾರತದ ನಡೆಗೆ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಕೂಡ ಬೆದರಿದ್ದಾರೆ. ವಿಶ್ವಸಂಸ್ಥೆ ಬಳಿಕ ಈಗ ಸೌದಿ ಮೊರೆ ಹೋಗಿದ್ದಾರೆ ಪಾಕ್ ಪ್ರಧಾನಿ. ಉಭಯ ದೇಶಗಳ ಉದ್ವಿಗ್ನ ಪರಿಸ್ಥಿತಿ ನೀವು ಅಟ್ಲೀಸ್ಟ್ ಮಧ್ಯಪ್ರವೇಶ ಮಾಡಿ ನಿವಾರಿಸಿ ಅನ್ನುವಂಥದ್ರ ಬಗ್ಗೆ ಮನವಿ ಮಾಡ್ತಾ ಇದ್ದಾರೆ. ಸೌದಿ ಅರೇಬಿಯಾ, ಈ ಗಲ್ಫ್ ದೇಶಗಳ ನಾಯಕರಿಗೆ ಪಾಕ್ ಪ್ರಧಾನಿ ಮನವಿ ಮಾಡಿದ್ದಾರೆ. ಭಾರತ ಪ್ರತೀಕಾರದ ದಾಳಿ ನಡೆಸುತ್ತೆ ಅನ್ನುವಂಥ ಒಂದು ಭೀತಿ ಪಾಕಿಸ್ತಾನಕ್ಕಿದೆ. ಸೊ ಹಾಗಾಗಿ ಮುಸ್ಲಿಂ ರಾಷ್ಟ್ರಗಳ ಮೊರೆ ಹೋಗಿದ್ದಾರೆ. ಯಾಕಂದ್ರೆ ಈಗ ಭಾರತಕ್ಕೆ ಮಿತ್ರ ರಾಷ್ಟ್ರಗಳು ಅಂತ ಹೇಳಿದ್ರೆ ಸೌದಿ ಅರೇಬಿಯಾ ಆಗಿರಲಿ, ಕುವೈತ್ ಆಗಿರಲಿ, ಇವೆಲ್ಲವೂ ಕೂಡ ಮಿತ್ರ ರಾಷ್ಟ್ರಗಳಾಗಿರೋದ್ರಿಂದಾಗಿ ಸೊ ನೀವು ಅಟ್ಲೀಸ್ಟ್ ಮಧ್ಯಪ್ರವೇಶ ಮಾಡಿ, ನೀವು ಭಾರತಕ್ಕೆ ಹೇಳಿ, ನೀವು ಪ್ರೆಷರೈಸ್ ಮಾಡಿ ಯುದ್ಧ ಮಾಡೋದು ಬೇಡ ಅಂತ ಹೇಳಿ ಅನ್ನುವಂಥ ಒಂದು ಮನವಿಯನ್ನು ಶಹಬಾಜ್ ಶರೀಫ್ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ರಿಪೋರ್ಟ್ಸ್ ಬರ್ತಾ ಇವೆ. ಸೊ ಒಟ್ಟಿನಲ್ಲಿ ಈಗ ಭಾರತ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಪ್ರತಿಕ್ರಿಯೆಯನ್ನು ನೀಡುತ್ತೆ ಅನ್ನುವಂಥದ್ದು ಗೊತ್ತಿದೆ ಪಾಕಿಸ್ತಾನಕ್ಕೆ. ಯಾಕಂದರೆ ತಾನು ಮಾಡಿರುವಂಥದ್ದು ತಪ್ಪು ಅನ್ನುವಂಥದ್ದು ಕೂಡ ಅರಿವಿದೆ. ಆದರೂ ನೆಲಕ್ಕೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅನ್ನೋ ರೀತಿಯಲ್ಲಿ ಪಾಕಿಸ್ತಾನ ವರ್ತಿಸ್ತಾ ಇರೋದು. ಒಂದು ಕಡೆ ಇಲ್ಲಿ ಹೋಗಿ ಬೇರೆಯವ್ರ ಕಡೆಯಿಂದ ಒತ್ತಡ ಹಾಕಿಸುವಂಥ ಒಂದು ತಂತ್ರಗಳು, ಇನ್ನೊಂದು ಕಡೆ ಇಲ್ಲ ಇಲ್ಲ
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ನಾವು ಕೂಡ ತಾಲೀಮನ್ನು ನಡೆಸ್ತಾ ಇದ್ವಿ ನೋಡಿ, ನಮ್ಮ ಮಿಲಿಟರಿ ಪಡೆ ಎಷ್ಟು ಸ್ಟ್ರಾಂಗ್ ಆಗಿದೆ, ನಾವು ಉತ್ತರವನ್ನು ಕೊಡ್ತೀವಿ ಅಂತೇಳಿ ಸುಮ್ಮನೆ ಬಡಾಯಿ ಕೊಚ್ಕೊಳ್ಳುವಂಥದ್ದು ಇನ್ನೊಂದು ಕಡೆ. ಇನ್ನು ಪಾಕಿಸ್ತಾನಕ್ಕೆ ಭಾರತ ವಾಯುಪಡೆ ಈಗ ಡೆಡ್ಲಿ ವಾರ್ನಿಂಗ್ ಕೊಟ್ಟಿದೆ. ನಿನ್ನೆ ಮೊನ್ನೆಯಿಂದಲೂ ಕೂಡ ನೋಡ್ತಾ ಇದೀವಿ, ಗಂಗಾ ಎಕ್ಸ್ಪ್ರೆಸ್ ವೇನಲ್ಲಿ ಫೈಟರ್ ಜೆಟ್ಗಳು ಎಲ್ಲವೂ ಕೂಡ ತಾಲೀಮು ನಡೆಸ್ತಾ ಇವೆ. ಈ ಆರ್ಭಟಕ್ಕೆ ಈಗಾಗಲೇ ಪಾಕಿಸ್ತಾನ ಬೆಚ್ಚಿದೆ. Rafale, Mirage, Sukhoi, MiG, Flypast ಇವೆಲ್ಲವೂ ಕೂಡ ಹಗಲು ರಾತ್ರಿ ಏನದೇ ಫೈಟರ್ ಜೆಟ್ಗಳು ರಣಾರ್ಭಟವನ್ನು ನಡೆಸ್ತಾ ಇದ್ದಾರೆ. ಅಂದ್ರೆ ತಮ್ಮ ಒಂದು ತಾಲೀಮನ್ನು ಮಾಡ್ತಾ ಇದೆ. ಪಾಕಿಸ್ತಾನಕ್ಕೆ ಇದು ನಡುಕವನ್ನು ಸೃಷ್ಟಿಸಿದೆ. ಯಾಕಂದ್ರೆ ಭಾರತದ ಶಕ್ತಿ ಎಷ್ಟಿದೆ ಅನ್ನುವಂಥದ್ದು ಅವ್ರದ್ದು ಪಾಕಿಸ್ತಾನಕ್ಕೂ ಕೂಡ ಗೊತ್ತಿದೆ. ಒಂದು ವೇಳೆ ಏನಾದರೂ ಯುದ್ಧ ಆಗಿದೆ ಆದಲ್ಲಿ, ಖಂಡಿತವಾಗ್ಲೂ ಪಾಕಿಸ್ತಾನ ಭೂಪಟದಿಂದಲೇ ನಿರ್ನಾಮ ಆಗ್ಬಿಡುತ್ತೆ ಅನ್ನುವಂಥ ಒಂದು ಭಯ ಕೂಡ ಪಾಕಿಸ್ತಾನಕ್ಕಿದೆ. ಅದರ ಜೊತೆಗೇನೆ ಕಾಲ್ಕೆರೆದು ಜಗಳ ಮಾಡುವಂಥದ್ದನ್ನ ಬಿಡೋದಿಲ್ಲ ತನ್ನ ಜಾಯಮಾನವನ್ನು. ನೋಡಿ ದೃಶ್ಯಗಳಲ್ಲಿ ಹಗಲು ರಾತ್ರಿ ಎರಡೂ ಟೈಮ್ನಲ್ಲೂ ಕೂಡ ಫೈಟರ್ ಜೆಟ್ಗಳು ತಮ್ಮ ತಾಲೀಮನ್ನು ಮಾಡ್ತಾ ಇವೆ. ಗಂಗಾ ಎಕ್ಸ್ಪ್ರೆಸ್ ವೇ ಅಂತ ಹೇಳಿ ಏನು ರೆಡಿ ಮಾಡಿದರೆ ಅಲ್ಲಿ ನಡೀತಾ ಇರುವಂತಹ ತಾಲೀಮು. ಎಂಥದ್ದೇ ಪರಿಸ್ಥಿತಿಯನ್ನು ನಿಭಾಯಿಸೋದ್ರಲ್ಲಿ ನಾವು ಸನ್ನದ್ಧರಾಗಿದ್ದೀವಿ ಅನ್ನುವಂಥದ್ದು ಒಂದು, ನಮ್ಮ ಶಕ್ತಿ ಎಷ್ಟಿದೆ ಅನ್ನುವಂಥದ್ದನ್ನು ನಾವು ತಾಲೀಮು ನಡೆಸ್ಕೊಳ್ಳುವಂಥದ್ದು, ಜೊತೆಗೆ ನಮ್ಮ ಶಕ್ತಿ ಎಷ್ಟಿದೆ ಅನ್ನುವಂಥದ್ದನ್ನು ಶತ್ರು ರಾಷ್ಟ್ರಕ್ಕೂ ಕೂಡ ಮೆಸೇಜ್ ಕೊಡುವಂಥ ಒಂದು ನಿಟ್ಟಿನಲ್ಲಿ ನಡೀತಾ ಇರುವಂತಹ ಯುದ್ಧ ತಾಲೀಮು. ಇನ್ನು ಪಾಕಿಸ್ತಾನಕ್ಕೆ ಮತ್ತೊಮ್ಮೆ ಈಗ ಸೈಬರ್ ಶಾಕ್ ಕೊಟ್ಟಿದೆ ಭಾರತ. ಪಾಕ್ ಸಚಿವ ಅತಾವುಲ್ಲಾ ತರಾರ್ ಎಕ್ಸ್ ಖಾತೆಯನ್ನ ಈಗ ಬ್ಲಾಕ್ ಮಾಡಲಾಗಿದೆ. ಈ ಹಿಂದಿನಿಂದಲೂ ಕೂಡ ಕೆಲವೊಂದಷ್ಟು ಅಲ್ಲಿನ ಸೆಲೆಬ್ರಿಟಿಗಳು ಕೆಲವೊಂದಷ್ಟು ವಿವಾದಾತ್ಮಕ ಪ್ರಚೋದನಾತ್ಮಕ ಹೇಳಿಕೆಗಳನ್ನ ಏನು ಕೊಡ್ತಾ ಇದ್ರು ಅಂಥವರ ಖಾತೆಗಳನ್ನ ಕೂಡ ಬ್ಲಾಕ್ ಮಾಡಿದೆ ಭಾರತ. ಈಗ ಪಾಕಿಸ್ತಾನಕ್ಕೆ ಮತ್ತೊಮ್ಮೆ ಸೈಬರ್ ಶಾಕ್. ಅತಾವುಲ್ಲಾ ತರಾರ್ ಪಾಕಿಸ್ತಾನದ ಸಚಿವರೇನಿದ್ದಾರೆ ಆತನ ಎಕ್ಸ್ ಖಾತೆಯನ್ನ ಬ್ಲಾಕ್ ಮಾಡಿದೆ ಪಾಕ್ನ ಮಾಹಿತಿ ಮತ್ತು ತಂತ್ರಜ್ಞಾನ ಸಚಿವ ಅತಾವುಲ್ಲಾ ತರಾರ್. ಈತ ಕೂಡ ಈ ಹಿಂದಿನಿಂದಲೂ ಸಾಕಷ್ಟೊಂದು ಹೇಳಿಕೆಗಳನ್ನ ಕೊಡ್ತಾ ಬರ್ತಾ ಇದ್ದಾನೆ. ಭಾರತದ ವಿರುದ್ಧ ನಾವು ತಯಾರಿದ್ದೀವಿ, ನಾವೇನೋ ಮಾಡ್ಬಿಡ್ತೀವಿ ಅನ್ನೋ ರೀತಿಯಲ್ಲಿ ಆತ ಕೊಡ್ತಿರುವಂತಹ ಹೇಳಿಕೆಗಳು. ಸಚಿವನ ಎಕ್ಸ್ ಖಾತೆ ಬ್ಲಾಕ್ ಬೆನ್ನಲ್ಲೇ ಪಾಕಿಸ್ತಾನ ಭಯ ಪಟ್ಟಿದೆ. ಭಾರತ ಬೇಕು ಅಂತಲೇ ಸೇನೆಯನ್ನು ಸನ್ನದ್ಧಗೊಳಿಸ್ತಾ ಇದೆ. ಮುಂದಿನ 24-36 ಗಂಟೆಗಳಲ್ಲಿ ದಾಳಿ ಮಾಡಬಹುದು ಅಂತ ಹೇಳ್ಕೊಳ್ತಾ ಇದೆ. ಈಗ ಭಾರತ ಮಿಲಿಟರಿ ದಾಳಿ ಮಾಡಿದ್ರು ಕೂಡ ಮಾಡಬಹುದು ಅಂತ ಎಕ್ಸ್ ಖಾತೆಯ ಬ್ಲಾಕ್ ಬೆನ್ನಲ್ಲೇ ಸಚಿವ ಅತಾವುಲ್ಲಾ ತರಾರ್ ಕಿಡಿಕಾರಿದ್ದಾನೆ. ಮೊನ್ನೆಯೂ ಕೂಡ ಮಧ್ಯರಾತ್ರಿ ಎದ್ದು ಬಂದು ಸಚಿವರು ಪಾಕ್ ಮಾಡಿದ್ರಲ್ಲ, ಪಾಕ್ ಸಚಿವ ಮಧ್ಯರಾತ್ರಿ 2-2:30 ಗಂಟೆಗೆ ಬಂದ್ಬಿಟ್ಟು ಇಲ್ಲ ಇನ್ನೇನು 24 ಗಂಟೆ 36 ಗಂಟೆಯಲ್ಲಿ ಬಂದ್ಬಿಡ್ತಾರೆ, ಇವ್ರು ಹೊಡೆದ್ಬಿಡ್ತಾರೆ ನಮಗೆ ಅನ್ನೋ ಭಯ ಇದೆ. ಯಾವುದೇ ಗಂಭೀರ ಪರಿಣಾಮಗಳಿಗೆ ಭಾರತನೇ ಹೊಣೆ ಆಗತ್ತಂತೆ ಈತ ಹೇಳ್ಕೊಂಡಿರೋದೀಗ. ಪಹಲ್ಗಾಮ್ ಘಟನೆಯನ್ನ ಸುಳ್ಳು ನೆಪವಾಗಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಒಂದು ವೇಳೆ ಏನಾದರೂ ಘಟನೆ ಆದರೆ ಅದಕ್ಕೆ ಭಾರತನೇ ನೇರ ಹೊಣೆ. ಅಂದರೆ ಪಾಕಿಸ್ತಾನದಲ್ಲಿ ಏನಾದರೂ ಒಂದು ಘಟನೆಗಳಾದರೆ ಏನಾದರೂ ಅದಕ್ಕೆ ಭಾರತನೇ ಹೊಣೆಯಾಗಿರುತ್ತೆ ಅನ್ನುವಂಥ ಒಂದು ಮಾತುಗಳನ್ನು ಅತಾವುಲ್ಲಾ ತರಾರ್ ಹೇಳ್ಕೊಂಡಿದ್ದಾನೆ.